ಭಾರತದಲ್ಲಿ ಒಂದು ದೊಡ್ಡ ದುರ್ಘಟನೆ ಆಗ್ಬೋದು, ಹೇಳೋಕ್ಕೆ ಬರಲ್ಲ. ಒಂದೇ ಸಾರಿ 35 ಲಕ್ಷ ಜನ ಸಿಕ್ಕಾಕೊಳ್ತಾರೆ. ಸಮಯ ಇದ್ದಾಗಲೇ ಇದನ್ನ ನಿಲ್ಲಿಸೋದು ಬಹಳ ಅವಶ್ಯವಾಗಿದೆ. ತಮಿಳುನಾಡು ಮತ್ತು ಕೇರಳ ಮಧ್ಯೆ ಒಂದು ಡ್ಯಾಮ್ ಇದೆ. 123 ವರ್ಷದ ಡ್ಯಾಮ್ ಅದು, ಮುಲ್ಲ ಪೆರಿಯಾರ್ ಡ್ಯಾಮ್. ಅದು ಒಡೆಯೋ ಹಂತದಲ್ಲಿದೆ. ಅದು ಯಾವಾಗ ಬೇಕಾದರೂ ಕ್ರ್ಯಾಕ್ ಬಿಟ್ಟಿದೆ. ಅದಕ್ಕೋಸ್ಕರ ಆ ರೀತಿ ಏನಾದರೂ ಆಗಿಬಿಟ್ರೆ ಅಲ್ಲಿರುವಂಥ 5 ಜಿಲ್ಲೆ ಮತ್ತು ಅಲ್ಲಿರುವಂಥ 35 ಲಕ್ಷ ಜನ ಸಿಕ್ಕಾಕೊಳ್ತಾರೆ. ಮುಲ್ಲ ಪೆರಿಯಾರ್ ಡ್ಯಾಮನ್ನು ಮಾಡಿ 123 ವರ್ಷ ಆಯಿತು. 1895ರಲ್ಲಿ ಮಾಡಿದ್ದಾರೆ. ಇದನ್ನು ಮಾಡಿದ 80 ವರ್ಷಕ್ಕೆ ಕ್ರ್ಯಾಕ್ ಬಂದಿದೆ, ಲೀಕೇಜ್ ಆಗ್ತಾಯಿದೆ, ಈಗ ಇನ್ನಷ್ಟು ಜಾಸ್ತಿ ಆಗಿದೆ. ಯುನೈಟೆಡ್ ನೇಷನ್ಸ್ ಡ್ಯಾಮ್ ಬಗ್ಗೆ ಹೇಳಿದೆ. ಈ ಡ್ಯಾಮು ಆದಷ್ಟು ಬೇಗ IIT warning issue ಮಾಡಿದೆ. IIT Roorkee ಮತ್ತು Kerala state disaster management, ಆಮೇಲೆ ಇಂಡಿಯಾ ಲಾಯರ್ಸ್ ಅಸೋಸಿಯೇಷನ್ ಮತ್ತು ಟಾಪ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲರೂ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲರದು ಒಂದೇ ಒಪಿನಿಯನ್ನು, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ಡ್ಯಾಮನ್ನು ರಿಪ್ಲೇಸ್ಮೆಂಟ್ ಮಾಡಿ ಹೊಸ ಡ್ಯಾಮನ್ನು ಮಾಡಿ ಅಂತ. ಯಾಕಂದರೆ ಇದನ್ನು 1895ರಲ್ಲಿ ಮುಲ್ಲ ಪೆರಿಯಾರ್ ಡ್ಯಾಮನ್ನು ಮಾಡಿದ್ದಾರೆ. 123 ವರ್ಷ ಆಯಿತು. 123 ವರ್ಷ. IIT Roorkee ಹೇಳಿದೆ, ಈ ಏರಿಯಾದಲ್ಲಿ, ಆ ಡ್ಯಾಮ್ ಇರುವಂಥ ಏರಿಯಾದಲ್ಲಿ 6.5 ರಿಕ್ಟರ್ ಸ್ಕೇಲ್ ಮಾಪನದಲ್ಲಿ ಅರ್ಥ್ಕ್ವೇಕ್ ಆದರೆ ಒಂದೇ ಸರಿ ಈ ಡ್ಯಾಮ್ ಕೊಲ್ಯಾಪ್ಸ್ ಆಗಿಬಿಡುತ್ತೆ ಅಂತ IIT Roorkee ಹೇಳಿದೆ. ಈ ಮುಲ್ಲ ಪೆರಿಯಾರ್ ಡ್ಯಾಮ್ ಇರುವಂತಹ ಜಾಗ ಮೇಜರ್ ಅರ್ಥ್ಕ್ವೇಕ್ ವಲಯದಲ್ಲೇ ಇದೆ ಈ ಡ್ಯಾಮ್. ಇನ್ನೊಂದೇನೆಂದರೆ, ಈ ದೇವರು ಯಾವ ಆ ರೀತಿ ಏನೋ ಮಾಡಬಾರ್ದು, ಪ್ರಕೃತಿ ನಿಯಮ ಹೇಳೋಕ್ಕೆ ಬರಲ್ಲ, ಪ್ರಕೃತಿ ವಿರುದ್ಧ ಯಾವುದೂ ಇಲ್ಲ ಭೂಮಿ ಮೇಲೆ. ಮುಲ್ಲ ಪೆರಿಯಾರ್ ಡ್ಯಾಮ್ ಕ್ರ್ಯಾಕ್ ಬಿಟ್ಟಿದೆ. ಒಂದು ವೇಳೆ ಆ ರೀತಿ ಆದರೆ 3 ಡ್ಯಾಮ್ ಸಿಕ್ಕಾಕೊಳ್ಳುತ್ತೆ. 3 ಡ್ಯಾಮು, ಆ ನೀರನ್ನು ಯಾರಿಗೂ ತಡೆಯೋಕ್ಕಾಗಲ್ಲ. ಹಿಂದ್ಗಡೆನೇ ಇಡುಕ್ಕಿ ಡ್ಯಾಮ್ ಇದೆ, ಅದರ ಅಕ್ಕಪಕ್ಕ ಚೆರುತೇಣಿ ಡ್ಯಾಮ್ ಇದೆ, ಆಮೇಲೆ ಕೊಲಮಾವೋ ಡ್ಯಾಮ್ ಇದೆ ಅಲ್ಲಿ ಅಕ್ಕಪಕ್ಕ. Mulla Periyar dam domino effect create ಮಾಡ್ತು ಅಂದರೆ ಒಂದೇ ಸರಿ 4 ಡ್ಯಾಮು ಸಿಗ್ತವೆ. ಇಡುಕ್ಕಿ ಡ್ಯಾಮ್ ಇದು ಕೇರಳದಲ್ಲಿ ಅತಿ ದೊಡ್ಡ ಡ್ಯಾಮು. ಕೇರಳದಲ್ಲಿ ಇಡುಕ್ಕಿ ಡ್ಯಾಮ್ ಕೇರಳದ ಲಾರ್ಜೆಸ್ಟ್ ಡ್ಯಾಮ್ ಅದು. ಹಾಗೆ ಊಹಿಸ್ಕೊಳ್ಳಿ ಭಾರತಕ್ಕೆ ಎಷ್ಟು ಡಿಸಾಸ್ಟರ್ ಮಾಡುವಂಥದ್ದು ಇದು ಅಂತ. 4 ಡ್ಯಾಮು ಸಿಕ್ಕಾಕೊಳ್ತವೆ. ಇದು ಹಾಗೆ ಯೋಚನೆ ಮಾಡಿ, 1879ರಲ್ಲಿ ಗುಜರಾತ್ನ ಮೋರ್ಬಿ ಡ್ಯಾಮು ಒಡೆದೋಗುತ್ತೆ.
जरा सोचो, 1979 में गुजरात में सिर्फ एक डैम, मोरबी डैम टूटा था और उसी से इतने मेजर फ्लैश फ्लड्स आए थे कि यहाँ पर 25,000 लोगों की
ಗುಜರಾತಲ್ಲಿ ಎಷ್ಟು ದೊಡ್ಡ ಪ್ರವಾಹ ಆಗುತ್ತೆ ಅಂದರೆ ಅಲ್ಲಿ 25,000 ಜನ, 25,000 ಜನ ಸತ್ತೋಗ್ತಾರೆ.
11 अगस्त का दिन मोरबी के लोगों के लिए विनाश का संदेश लेकर ही आया। पूरे क्षेत्र के जनजीवन को तहस नहस कर गया। दो गांव का नामो निशान तक नहीं रहा। असंख्य परिवार पूरे के पूरे ही बह गए।
पूरे इंसान जो है वो टेलीफोन वायर पे लटके हुए थे, इलेक्ट्रिक वायर पे लटके हुए थे और हजारों के तादाद में लाशें पड़ी हुई थी।
ಇದರ ಅರ್ಥ ಏನು ಅಂತ ಅಂದರೆ, ನಮ್ಮ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಆಪತ್ತು ಆಗುವಂಥದ್ದು, ಪ್ರಕೃತಿ ಏನು ಹೇಳೋಕ್ಕೆ ಬರಲ್ಲ. ನಾಚಿಕೆ ಕೇಡಿನ ಕೆಲಸ ಏನಂದರೆ, ರಾಜಕೀಯದವರು ಹಾಗೆ ಕೆಸರಾಟ ಆ ರೀತಿ ಪೊಲಿಟಿಕಲ್ ಮಾತಾಡ್ತಾ ಇರ್ತಾರೆ, ಪೊಲಿಟಿಕಲ್ ಮಾಡ್ತಾ ಇರ್ತಾರೆ.
Two states, a 126-year-old dam, and a long-standing conflict.
Kerala Tamil Nadu ಒಬ್ಬರ ಮೇಲೆ ಒಬ್ರು ಹಾಕ್ಕೊಳ್ತಾರೆ.
Kerala dispute.
ಇದರ ಹಿಂದೆ ಮುಲ್ಲಪೆರಿಯಾರ್ ಡ್ಯಾಮ್ ಲೊಕೇಶನ್ ಇರುವಂಥದ್ದು ಜಾಗ 173 ಕಿಲೋಮೀಟರ್ ಕೇರಳದ ಹತ್ತಿರ ಬರುತ್ತೆ. 173 ಕಿಲೋಮೀಟರ್ ಅಂದರೆ ಕೇರಳದ ಟೆರಿಟರಿಗೆ ಬರುತ್ತೆ ಇದು. ಮತ್ತು ಈ ತಮಿಳುನಾಡು ಸರ್ಕಾರ ಇಂಟರ್ಫಿಯರ್ ಮಾಡ್ತಾ ಇದೆ. ಯಾಕಂದರೆ ಕೇರಳ ಸರ್ಕಾರ ತಮಿಳುನಾಡು ಸರ್ಕಾರದಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೆ ಅಂದರೆ, ಅವರು ಬಂದು ನಮ್ಮ ರಾಜ್ಯದಲ್ಲಿ ಅಂದರೆ ಬಾಡಿಗೆ ಲೀಸಿಗೆ ಇರುವಂಥದ್ದು 999 ವರ್ಷ, ಮತ್ತೆ ಡ್ಯಾಮ್ ಕಟ್ಕೊಳ್ಳೋದು, ಮುಲ್ಲಪೆರಿಯಾರ್ ಡ್ಯಾಮನ್ನು ರೀಪ್ಲೇಸ್ಮೆಂಟ್ ಮಾಡಿ ಈ ಕೇರಳ ಮತ್ತು ತಮಿಳುನಾಡು ಬಗ್ಗೆ ಇಶ್ಯೂ ಇದು. ಆದರೆ ಈ ಮುಲ್ಲಪೆರಿಯಾರ್ ಡ್ಯಾಮು ಕೇರಳ ಮತ್ತು ತಮಿಳುನಾಡಿಗೂ ಇಬ್ಬರಿಗೂ ನೀರು ಕೊಡ್ತಾ ಇದ್ದಾರೆ. ಈ ಡ್ಯಾಮು 1890ರಲ್ಲಿ ಬ್ರಿಟಿಷ್ ರೂಲ್ ಮಾಡ್ತಾಯಿದ್ರು ಅವಾಗ 1890ರಲ್ಲಿ. ಆವಾಗ ಮದ್ರಾಸ್ ಪ್ರೆಸಿಡೆನ್ಸಿ ಆಗಿತ್ತು. ಅಲ್ಲಿ ಕೆಲವು ಜಿಲ್ಲೆಗಳು ಬಹಳಷ್ಟು ಬರಗಾಲ ಪೀಡಿತವಾಗಿದ್ವು. ಅಲ್ಲಿ ನೀರು ಬರಗಾಲ ಪೀಡಿತವಾಗಿದ್ವು. ಮಧುರೈ, ತೇನಿ, ಶಿವಗಂಗಾ ಮತ್ತು ರಾಮನಾಥಪುರಂ ಮತ್ತು ದಿಂಡಿಗಲ್ಲು ಬರಗಾಲ ಉಂಟಾಗಿದ್ವು ಅಲ್ಲಿ ಜಿಲ್ಲೆಗಳಲ್ಲಿ. ಆ ಜಿಲ್ಲೆಗೆ ನೀರು ತುಂಬ ಅವಶ್ಯಕತೆ ಇತ್ತು, ಕುಡಿಯೋಕ್ಕೂ ನೀರಿರಲ್ಲ, ಬೇಸಿಗೆಗಾಲದಲ್ಲಿ ನೀರೇ ಇರಲ್ಲ, ಆ ರೀತಿ ಇರ್ತಿತ್ತು. ಹಾಗಾಗಿ ಪರಿಹಾರ ಮಾಡೋದಕ್ಕೆ ಆವಾಗಿನ Secretary of State British India ತಿರುವಾಂಕೂರಿನ ರಾಜನ ಜೊತೆ ಒಪ್ಪಂದ ಮಾಡ್ಕೊಳ್ತಾರೆ ಬ್ರಿಟಿಷರು ತಿರುವಾಂಕೂರಿನ ರಾಜನ ಜೊತೆ. ಅವ್ರ ಪ್ಲ್ಯಾನ್ ಏನಂದರೆ, ಬ್ರಿಟಿಷ್ ಅವರ ಪ್ಲ್ಯಾನು, ಕೇರಳದ ಕಡೆ ಪೆರಿಯಾರ್ ನದಿ ಹೋಗ್ತಾ ಇರುತ್ತೆ ವೆಸ್ಟ್ ಕಡೆ, ಅಲ್ಲಿ ಆ ನದಿಯನ್ನು ನಿಲ್ಲಿಸಿ ಅಲ್ಲಿ ಡ್ಯಾಮನ್ನು ಮಾಡಿದ್ರೆ ತಮಿಳುನಾಡಿನ ಕೆಲವು ಜಿಲ್ಲೆಗೂ ನೀರು ಸಿಗುತ್ತೆ, ಆಮೇಲೆ ಕೇರಳಕ್ಕೂ ನೀರು ಸಿಗುತ್ತೆ ಅಂತ. ಆದರೆ ಕೇರಳದಲ್ಲಿ ಆ ತಿರುವಾಂಕೂರಿನ ರಾಜನ ಜಮೀನಾಗಿರುತ್ತೆ ಅದು. ಅವ್ರ ಜೊತೆ ಒಪ್ಪಂದ ಮಾಡಿಕೊಂಡು ಬ್ರಿಟಿಷರು 999 ವರ್ಷಕ್ಕೆ ಲೀಸಾಗಿ ಅಲ್ಲಿ ಮುಲ್ಲಪೆರಿಯಾರ್ ಡ್ಯಾಮನ್ನು ಕಟ್ತಾರೆ ಬ್ರಿಟಿಷರು. ಈ ಡ್ಯಾಮಿಂದ ಈಗಲೂ ಕೂಡ ತಮಿಳುನಾಡಿನ ಜಿಲ್ಲೆಗಳಿಗೆ ನೀರು ಸಿಗ್ತಾ ಇದೆ ಕುಡಿಯೋದಕ್ಕೆ. ಆದರೆ ಸ್ವಾತಂತ್ರ್ಯ ನಂತರ ರಾಜ್ಯಗಳ ಆಗ್ತಾವಲ್ಲ, ರಾಜ್ಯಗಳಾದಾಗ ತಮಿಳುನಾಡು ಕೇರಳ, ಈಸ್ಟ್ ಕಡೆ ತಮಿಳುನಾಡು, ವೆಸ್ಟ್ ಕಡೆ ಕೇರಳ. ಆದರೆ ಡ್ಯಾಮು ಮಧ್ಯೆ ಇರುತ್ತೆ ಮುಲ್ಲಪೆರಿಯಾರ್ ಡ್ಯಾಮು. ಈಗ ಆ ಕೇರಳದ ಜಾಗದಲ್ಲಿದೆ ಆ ಡ್ಯಾಮು. ತಮಿಳುನಾಡಿನ ಕೆಲವು ಜಿಲ್ಲೆಗಳಿಗೂ ನೀರು ಕೊಡ್ತಾ ಇದೆ ಕುಡಿಯೋದಕ್ಕೆ ಆ ಮುಲ್ಲಪೆರಿಯಾರ್ ಡ್ಯಾಮು. ಯಾವುದು ಮುಲ್ಲಪೆರಿಯಾರ್ ಡ್ಯಾಮು? ಇದು 1879ರ ತನಕ ಅಷ್ಟು ದೊಡ್ಡ ಇಶ್ಯೂ ಏನಾಗಿರಲಿಲ್ಲ 1879ರ ತನಕ. ಆದರೆ 80 ವರ್ಷಗಳ ನಂತರ 1879ರಲ್ಲಿ ಕ್ರ್ಯಾಕ್ ಕಾಣ್ತಾ ಹೋಗುತ್ತೆ, ನೀರು ಲೀಕೇಜ್ ಆಗ್ತಾ ಹೋಗುತ್ತೆ ಆ ಡ್ಯಾಮಿಂದ. ಅಲ್ಲಿ ಲೋಕಲ್ ಇದ್ದವರಿಗೆ ಬಹಳಷ್ಟು ಭಯ ಹೆದರಿಕೆ ಉಂಟಾಗುತ್ತೆ. 1879ರಲ್ಲಿ ಮೋರ್ಬಿ, ಗುಜರಾತ್ನ ಮೋರ್ಬಿ ಅದು ಒಡೆದು ಹೋಗಿರುತ್ತೆ. ಒಂದೇ ಸರಿ ನೀರು ಬಂದುಬಿಡುತ್ತೆ, ಪ್ರವಾಹ ರೀತಿಯಲ್ಲಿ ಬಂದುಬಿಡುತ್ತೆ. 25,000 ಜನ ಸತ್ತೋಗ್ತಾರೆ. ಅದು ದೊಡ್ಡ ಇಶ್ಯೂ ಆಗಿರುತ್ತೆ. 25,000 ಜನ ಸತ್ತೋಗಿರ್ತಾರೆ.
ಹಾಗೆ ಯೋಚನೆ ಮಾಡಿ. ಇದನ್ನು ಕೇಳಿದ ನಂತರ ಅಲ್ಲಿರುವಂತಹ ಜನರಿಗೆ ಮುಲ್ಲಪೆರಿಯಾರ್ ಡ್ಯಾಮ್ ಕ್ರ್ಯಾಕ್ ಬಿಟ್ಟಿದೆ ಅಂದಮೇಲೆ ಯಾವ ರೀತಿ ಆಗಬೇಡ. ಪೆರಿಯಾರ್ ನದಿಯಿಂದ ಈ ಡ್ಯಾಮನ್ನು ಮಾಡಿದ್ದಾರೆ. ಕೇರಳದ ಕಡೆಯೇ ಹೋಗುತ್ತೆ ಈ ಪೆರಿಯಾರ್ ನದಿ. ದೇವರು ಆ ರೀತಿ ಮಾಡಬಾರ್ದು, ಬಟ್ ಆ ಕ್ರ್ಯಾಕ್ ಇರೋದ್ರಿಂದ ಪ್ರಕೃತಿ ವಿರುದ್ಧ ಏನು ಮಾಡೋಕ್ಕಾಗಲ್ಲ. ಒಂದು ವೇಳೆ ಆ ರೀತಿ ಏನಾದರೂ ಆದರೆ ಒಂದೇ ಸರಿ ಕೇರಳಕ್ಕೆ ಹೊಡೆಯುತ್ತೆ ಅದು ಆ ನೀರಿಂದು. ಇದರಿಂದ ಕೇರಳದ ಜನರು ಈ ಡ್ಯಾಮ್ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ನಮಗೆ ತಮಿಳ್ನಾಡು ಕೇರಳದವರು ತಮಿಳ್ನಾಡವರು 26 ಕೋಟಿ ಖರ್ಚು ಮಾಡಿ ಆ ಡ್ಯಾಮ್ಗೆ ಕಾಂಕ್ರೀಟ್ ವಾಲನ್ನು ಮಾಡಿದ್ದಾರೆ ಮುಲ್ಲಪೆರಿಯಾರ್ ಡ್ಯಾಮ್ಗೆ. ಬೇಸಿಕ್ಲಿ ಏನಂದರೆ ಆ ಬಾಗಿಲನ್ನು ಗಟ್ಟಿ ಮಾಡಿದ್ದಾರೆ, ಆದರೆ ಕ್ರ್ಯಾಕ್ ಇರೋದು ಜನರಿಗೆ ಭಯ. ಆದರೆ ಅದೇ ಇಲಾಖೆಯಲ್ಲಿ 9 ವರ್ಷದ ಒಳಗಡೆ 4.5ರಲ್ಲಿ ರಿಕ್ಟರ್ ಮಾಪನದಲ್ಲಿ ಅರ್ಥ್ಕ್ವೇಕ್ ಆಗುತ್ತೆ, ಡ್ಯಾಮು ಒಡೆದು ಹೋಗುತ್ತೆ. ಅರ್ಥ್ಕ್ವೇಕಿಂದ ಆ ಡ್ಯಾಮು, ಒಂದು ಡ್ಯಾಮು ಒಡೆದು ಹೋಗುತ್ತೆ. ಆ ಕಡೆ ವಲಯದಲ್ಲಿ ಜನ ಮತ್ತಷ್ಟು ಹೆದರ್ಕೊಂಡು ಬಿಡ್ತಾರೆ. ಆದರೆ ಆ ಕೇರಳದವರು ಅಲ್ಲಿ ಬಾಗಿಲನ್ನು ಮಾತ್ರ ಗಟ್ಟಿಗೊಳಿಸಿದ್ರೆ ಏನೂ ಉಪಯೋಗ ಇಲ್ಲ, ಅಲ್ಲಿ ಬೇರೆ ಡ್ಯಾಮ್ ಬೇಕು ಅಂತ ಧ್ವನಿ ಎತ್ತಾ ಇದ್ದಾರೆ ಆ ಕೇರಳದಲ್ಲಿ ಆ ಡ್ಯಾಮಿನ ಬಗ್ಗೆ, ಮುಲ್ಲಪೆರಿಯಾರ್ dam.
Kerala in Supreme Court of blocking necessary maintenance work and delaying routine work for more than a year.
Kerala ಸರ್ಕಾರ ಏನು ಮಾಡ್ತಾಯಿದ್ದಾರೆ ಅಂದರೆ ಎರಡು ವಿಷಯ ಇಟ್ಟಿದೆ. ಒಂದು, ಡ್ಯಾಮಲ್ಲಿ ನೀರನ್ನು ಕಡಿಮೆ ಇಡಿ, ಇಲ್ಲಾಂದರೆ ನಮಗೆ ಬೇರೆ ಡ್ಯಾಮನ್ನು ಮಾಡಿಕೊಡಿ ಅಂತ ಬೇರೆ ಅಂತ. ಆ ಬೇರೆ ಡ್ಯಾಮ್ ಏನಿದೆ ಆ ಕನ್ಸ್ಟ್ರಕ್ಷನ್ ನಮ್ಮ ಪ್ರಕಾರ ನಾವು ಮಾಡ್ತೀವಿ ಅಂತ ಕೇರಳದವರು. ಇದರಲ್ಲಿ ಏನಂದರೆ ಹೊಸ ಡ್ಯಾಮು 1895ರಲ್ಲಿ ಲೀಸ್ಗೆ ಮಾಡಿರುವಂಥದ್ದು ಈ ಡ್ಯಾಮ್ನ. ತಮಿಳುನಾಡು ಸರ್ಕಾರ ಏನಿದ್ರೆ ಆ ಲೀಸಿಗೆ ಇರುವಂಥದ್ದು ಮತ್ತೊಂದು ಡ್ಯಾಮು ಮತ್ತೆ ಅಲ್ಲಿ ಮಾಡೋದಾದರೆ ಹೇಗೆ ಅಂತ ಕೇರಳ ಸರ್ಕಾರದ ಮೇಲೆ ಎಲಿಗೇಷನ್ ಮಾಡ್ತಾ ಇದೆ. ವರ್ಷ ವರ್ಷ ಮುಲ್ಲಪೆರಿಯಾರ್ ಡ್ಯಾಮಿಂದ ಮೇಂಟೆನ್ಸ್ ಮಾಡೇ ಮಾಡ್ತಾರೆ ತಮಿಳುನಾಡವರು. ಆದರೆ ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಡ್ಗಾಲು ಹಾಕ್ತಾ ಇದ್ದಾರೆ ಅದಕ್ಕೆ. ಅಲ್ಲಿ ಏನಂದರೆ ಮೇಂಟೆನ್ಸ್ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಅಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಹೊಸ ಡ್ಯಾಮ್ ಮಾಡೋದು ಇಲ್ಲ, ಆ ನೀರನ್ನು ಕಡಿಮೆನೂ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೀರನ್ನು ಅಲ್ಲಿ ಕಡಿಮೆ ಮಾಡಿದ್ರೆ ಮುಲ್ಲಪೆರಿಯಾರ್ ಡ್ಯಾಮಲ್ಲಿ, ಆದರೆ ತಮಿಳುನಾಡಿಗೆ ಜಿಲ್ಲೆಗಳಿಗೆ ನೀರು ಕುಡಿಯೋಕ್ಕಿರಲ್ಲ, ಬರಗಾಲ ಉಂಟಾಗುತ್ತೆ ಮತ್ತೆ ಅಂತ. ಮತ್ತು ಕೇರಳ ಸರ್ಕಾರದ ಮೇಲೆ ಮತ್ತೊಂದು ಎಲಿಗೇಷನ್ ಮಾಡ್ತಾ ಇದ್ದಾರೆ, ಏನಂದರೆ ಬೇಕು ಅಂತಾನೆ ಲೀಸ್ಗೆ ಇರುವಂತಹ ಈ ಜಾಗದಲ್ಲಿ ಮುಲ್ಲಪೆರಿಯಾರ್ ಡ್ಯಾಮನ್ನು ಕಟ್ಟಿದ್ದಾರೆ, ಮತ್ತೊಂದು ಡ್ಯಾಮ್ನ ಕಟ್ಟೋದಕ್ಕೆ ಹೇಗೆ ಸಾಧ್ಯ ಅಂತ. ಇದು ತಮಿಳುನಾಡಿನ ಕಂಟ್ರೋಲ್ ಇರೋದೇ ಇಲ್ಲ ಆವಾಗ. ಹಾಗಾಗಿ ಕೇರಳ ಸರ್ಕಾರ ಏನು ಮಾಡಿದೆ ಅಂದರೆ ತಮಿಳುನಾಡಿನ ಜಿಲ್ಲೆಗಳಿಗೆ ನೀರನ್ನು ಎಷ್ಟು ಕೊಡಬೇಕು ಎಷ್ಟು ಕೊಡಬಾರ್ದು ಅಂತ ಕೇರಳ ಡಿಸೈಡ್ ಮಾಡುತ್ತೆ. ಹಾಗೆ ಆ ಮುಲ್ಲಪೆರಿಯಾರ್ ಡ್ಯಾಮಿಂದ ಕರೆಂಟ್ ಉತ್ಪಾದನೆ ಮಾಡ್ತಾರೆ. ಆ ಉತ್ಪಾದನೆ ಮಾಡಿದ್ದು ದುಡ್ಡೆಲ್ಲ ಕೇರಳ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ, ಸರ್ಕಾರಕ್ಕೆ, ಕೇರಳ ಸರ್ಕಾರಕ್ಕೆ ಹೋಗುತ್ತೆ. ತಮಿಳುನಾಡು ಮತ್ತು ಕೇರಳದ ಬಗ್ಗೆ ಯಾವ್ದು ಸರಿ ಯಾವ್ದು ತಪ್ಪಂತ ಹೇಳಕ್ಕೆ ಬರಲ್ಲ.
ಇದು ಏನಂದರೆ ಬಹಳಷ್ಟು ಇಂಡಿಪೆಂಡೆಂಟ್ ಜುಡಿಷಿಯರಿ ಇದ್ದರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಮತ್ತು ಕಾನೂನು ಪ್ರಕಾರ ಬಹಳಷ್ಟು ಕೆಲಸಗಳಿವೆ ಅದರಲ್ಲಿ. ಆದರೆ ಈ ಎರಡು ಸರ್ಕಾರ, ಕೇರಳ ತಮಿಳುನಾಡು ಸರ್ಕಾರದಲ್ಲಿ ಯಾವುದೇ ಜವಾಬ್ದಾರಿಯನ್ನು ತೋರ್ತಾ ಇಲ್ಲ ಕೇರಳ ಮತ್ತು ತಮಿಳುನಾಡು. ಇದರಿಂದ ತೊಂದರೆ ಆಗ್ತಾ ಇರೋದು ಯಾರಿಗಂದರೆ ಜನರಿಗೋಸ್ಕರ. ಅಲ್ಲಿ ಜನ ಹೆದರ್ಕೊಂಡಿದ್ದಾರೆ. ಕ್ರ್ಯಾಕ್ ಬಂದು ಒಂದ್ಸರಿ ದುರ್ಘಟನೆ ಆಗಿತ್ತಲ್ಲ, ಹಾಗಾಗಿ ಅದನ್ನು ನೋಡಿ ಅಲ್ಲಿ ಇರುವಂಥ ಸಾಮಾನ್ಯ ಜನರು ಭಯ ಪಡ್ತಾ ಇದ್ದಾರೆ. ಅಲ್ಲಿ ಈ ಮುಲ್ಲಪೆರಿಯಾರ್ ಡ್ಯಾಮ್ ಏನಿದೆ, 35 ಲಕ್ಷ ಜನ ಸಿಕ್ಕಾಕೊಳ್ತಾರೆ. ಲಕ್ಷಗಟ್ಟಲೆ, ಲಕ್ಷ ಕೋಟಿಗಟ್ಟಲೆ ಹಣ ವ್ಯರ್ಥವಾಗುತ್ತೆ, ನಷ್ಟವಾಗುತ್ತೆ. ಆ ರೀತಿ ಏನಾದರೂ ಆದರೆ ಈ ಡ್ಯಾಮ್ನ ಬಗ್ಗೆ ಲಕ್ಷ್ಯ ವಹಿಸ್ತಾ ಇಲ್ಲ. ಯಾಕಂದರೆ ಪೊಲಿಟಿಕಲ್ ಇಶ್ಯೂ ಮಾಡೋದಕ್ಕೆ ಮಾತ್ರ ಕೇರಳ ತಮಿಳುನಾಡು ಮಾತ್ರ ಅಲ್ಲ ಇದು. ಇದು ಮಾಡಿದ್ರೆ ಇಂಡಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗ್ತಾ ಇರುತ್ತೆ. ಆದರೆ ಇವ್ರದ್ದೇನೆಂದರೆ ಎರಡು ಫೋಟೋ ತೆಗೆದುಕೊಳ್ಳೋದಕ್ಕೆ ಕೆಲಸಗಳನ್ನು ಮಾಡ್ಕೊಳ್ತಾರೆ ಇವರು, ಕೋಟಿಗಟ್ಟಲೆ ದುಡ್ಡನ್ನು ಹಾಕಿ. ಯಾಕಂದರೆ ಜನರಿಗೋಸ್ಕರ ಅಲ್ಲ, ಇವರು ಪರ್ಸ್ನಲ್ಲಾಗಿ ಸ್ವಾರ್ಥಕ್ಕೋಸ್ಕರ ಇವರು. ಯಾಕಂದರೆ ಸಮಾಜ ಸೇವೆಗೋಸ್ಕರ ಅಲ್ಲ, ಪರ್ಸ್ನಲ್ ಸ್ವಾರ್ಥಕ್ಕಾಗಿ ಮಾಡುವಂಥದ್ದು. 2013ರಲ್ಲಿ ಚೆನ್ನೈ ಏರ್ಪೋರ್ಟಲ್ಲಿ ಹೊಸ ಡೊಮೆಸ್ಟಿಕ್ ಟರ್ಮಿನಲನ್ನು ಮಾಡ್ತಾರೆ. 2014ರಲ್ಲಿ ಎಲೆಕ್ಷನ್ ಬರ್ತಾಯಿತ್ತು. 2013ರಲ್ಲಿ ಈ ಪ್ರಾಜೆಕ್ಟನ್ನು ಇನಾಗ್ರೇಟ್ ಮಾಡ್ತಾರೆ. 2014ರಲ್ಲಿ ಗೆಲ್ತಾರೆ. 2015ರಲ್ಲಿ ಮತ್ತೆ ಬೀಳುತ್ತೆ ಅದು. ಕೋಲ್ಕತ್ತಾದಲ್ಲಿ ಹಾಗೆ 2016ರಲ್ಲಿ ಸ್ವಾಮಿ ವಿವೇಕಾನಂದನ ಫ್ಲೈಓವರೇ ಬಿದ್ದೋಗ್ಬಿಡುತ್ತೆ. ಅಲ್ಲಿ 27 ಜನ ಸತ್ತೋಗ್ತಾರೆ, 27 ಜನ. ಮತ್ತು ಬಹಳಷ್ಟು ಜನ ಗಾಯಾಳುಗಳಾಗ್ತಾರೆ. ಮತ್ತು ಏನು ಅಂದರೆ ಈ ಬ್ರಿಡ್ಜು IIT Kharagpur ಕೋಲ್ಕತ್ತಾಗೆ ವಾರ್ನಿಂಗ್ ಇಶ್ಯೂ ಮಾಡಿತ್ತು. ಆದರೆ ಏನಂದರೆ ಅದು ಗೌರ್ಮೆಂಟ್ ಸರ್ಕಾರ ಯಾವುದೇ ಸ್ಟ್ರಾಂಗ್ ಆ್ಯಕ್ಷನನ್ನು ಮಾಡಲಿಲ್ಲ. ಬಿಹಾರದಲ್ಲಂತೂ ಬಿಡು, ಬ್ರಿಡ್ಜ್ ಬೀಳೋದ್ರಲ್ಲಿ ಎಕ್ಸ್ಪರ್ಟು ರಾಜ್ಯ ಬಿಹಾರ್. ಅಷ್ಟೆಲ್ಲ 15 ಬ್ರಿಡ್ಜ್ ಬಿದ್ದಿದೆ ಒಂದು ತಿಂಗಳಲ್ಲಿ, 15 ಬ್ರಿಡ್ಜು. ಮತ್ತು ಸ್ಪೆಷಲ್ ಪ್ಯಾಕೇಜ್, ಕೋಟಿಗಟ್ಟಲೆ ಹಣ ಸ್ಪೆಷಲ್ ಪ್ಯಾಕೇಜ್ ಅವರಿಗೆ. ಮೇ 2023ರಲ್ಲಿ ಹೊಸ ಸಂಸತ್ತನ್ನು ಮಾಡ್ತಾರೆ. ಆ ಸಂಸತ್ತು ಈ ಒಂದನೇ ವರ್ಷದ ಮಳೆಗೆ ಸೋರ್ತಾ ಇದೆ, ನೀರು ಯಾವ ರೀತಿ ಬೀಳ್ತಾ ಇದೆ. ಇದರಲ್ಲಿ 2000ರಲ್ಲಿ ಜನವರಿಯಲ್ಲಿ ಸಿ ಬ್ರಿಡ್ಜ್ ಅಟಲ್ ಸೇತುವೆಯನ್ನು ಇನಾಗ್ರೇಟ್ ಮಾಡ್ತಾರೆ. ಎಷ್ಟು ಚಂದ ಅಂದರೆ ಅದ್ಭುತ, ಎಲ್ಲೋ ಹೊರದೇಶದಲ್ಲೇ ಇದ್ದೀವಿ ಅಂತ. ಆ ರಾತ್ರಿ ಹೊತ್ತಿಗಂತೂ ಲೈಟಿನ ವ್ಯವಸ್ಥೆ ಮಾತ್ರ ನೈಸ್ ರೋಡು, ರಾತ್ರಿ ಹೊತ್ತಿಗೆ ಬೆಳಕು, ಆ ರೀತಿ ಅಟಲ್ ಸೇತು. ಆದರೆ 6 ತಿಂಗಳಿಗೆ ಅದು ಕ್ರ್ಯಾಕ್ ಬಂದಿದೆ, 6 ತಿಂಗಳಿಗೆ. ಇದೇ ವರ್ಷವೇ 2024ರಲ್ಲಿ ದೆಹಲಿ ಏರ್ಪೋರ್ಟ್ನಲ್ಲಿ ಹೊಸ ಟರ್ಮಿನಲನ್ನು ಮಾಡಿದ್ದಾರೆ, ಇನಾಗ್ರೇಟ್ ಮಾಡಿದ್ದಾರೆ. ಎಷ್ಟು ತಿಂಗಳು? ಖಾಲಿ 3 ತಿಂಗಳಿಗೆ ಬಿದ್ದಿದೆ. 3 ತಿಂಗಳು. ಶಿವಾಜಿಗೆ ಮೂರ್ತಿ ಬಿದ್ದಿದೆ ಮಹಾರಾಷ್ಟ್ರದಲ್ಲಿ. ಅಬ್ಬಾ, ಎಷ್ಟು ಜನ ಅಂದರೆ ಈ ಜವಾಬ್ದಾರಿ ಅನ್ನೋದು ಯಾರಿಗೋಸ್ಕರ? ಒಳ್ಳೆ ಒಳ್ಳೆ ಕೆಲಸನ ಮಾಡಿದ್ರೆ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರೆ, ಆದರೆ ಒಬ್ಬರ ಮೇಲೆ ಒಬ್ಬರು ಹಾಕ್ಕೊಂಡು ಪೊಲಿಟಿಕಲ್ ಕಾರಣ ಮಾಡಿಕೊಂಡಿದ್ದಾರೆ. ಇದು ಇನ್ಫ್ರಾಸ್ಟ್ರಕ್ಚರ್ ಆದರೆ ಸಂಸತ್ತಿಗೆ ಇಷ್ಟು ಕೋಟಿ, 971 ಕೋಟಿ, ಕೋಟಿ ಕೋಟಿಗಟ್ಟಲೆ ದುಡ್ಡನ್ನು ಹಾಕ್ತಾರೆ. ಅಟಲ್ ಸೇತು, ಆಮೇಲೆ ಡೆಲ್ಲಿ ಪ್ರಗತಿ ಇದಕ್ಕೆ ಮಾಡ್ತಾರಲ್ಲ, ಯಾವುದು ಆ ನೀರು ಬಂದು ಮಳೆ ಬಂದು ನೀರು ತುಂಬಿಕೊಂಡಿದೆ ಅಲ್ಲಿ. ನ್ಯಾಷನಲ್ ಹೈವೇ ಅಂತೂ ಕ್ರ್ಯಾಕ್ ಬಂದಿದೆ. ಯಾರು ಬರ್ತಾ ಇದ್ದಾರೆ ಅಂದರೆ ಮಾತ್ರ ಮೇಂಟೆನ್ಸ್ ಮಾಡ್ತಾರೆ. ಯಾರೋ ಒಬ್ಬರು ಸೆಂಟ್ರಲ್ ಗೌರ್ಮೆಂಟು ಮಿನಿಸ್ಟ್ರ್ ಬರ್ತಾರಂದರೆ ಅದನ್ನು ರೋಡಿಗೆ ಮಾತ್ರ ಅಲ್ಲಿ ಇದು ಮಾಡ್ತಾರೆ, ಯಾವುದು ಲೀಕೇಜನ್ನು ಅಂದರೆ ಅದನ್ನ ಸರಿ ಮಾಡೋದು, ನೋಡೋಕ್ಕೆ ಚೆಂದ. ಮಳೆಗಾಲದಲ್ಲಿ ಹೊಂಡ ಹೊಂಡ ಆಗಿ ಬಿದ್ದಿರುತ್ತೆ, ಆ ಮಣ್ಣಿನಲ್ಲಿ ರಾಡಿಯಾಗಿರುತ್ತೆ, ಅರಳು ಅರಳು. ಓಕೆ, ಮಳೆಗಾಲದಲ್ಲಿ ಅರಳಾಗಿದೆ ಓಕೆ, ಆದರೆ ಬೇಸಿಗೆಗಾಲದಲ್ಲಿ ಇದು ಗಾಡಿಗಳು ಹೋಗ್ತಾಯಿದ್ರೆ ಧೂಳು, ಸಾಮಾನ್ಯ ಧೂಳಲ್ಲ ಅದು, ಮಣ್ಣಿಂದು ಬಹಳಷ್ಟು ಧೂಳುಗಳಾಗುತ್ತೆ ಅದು. ಈ ಮಳೆಗಾಲದಲ್ಲಿ ನೀರು ಮಳೆ ಬಂತು ಅರಳಾಗಿರುತ್ತೆ, ಕಿಚಪಚ ಅನ್ನುತ್ತೆ, ಆದರೆ ಬೇಸಿಗೆಗಾಲದಲ್ಲಿ ಅದು ಇದಾಗುತ್ತೆ. ಅದೇ ರೀತಿ 1800 ಪ್ರಾಜೆಕ್ಟು ಲೇಟ್ ಆಗ್ತಾ ಇದೆ, ಅದ್ರ ದುಡ್ಡು ಹೆಚ್ಚಾಗ್ತಾ ಹೋಗುತ್ತೆ. 1800 ಪ್ರಾಜೆಕ್ಟ್ ಡಿಲೇ ಆಗಿದ್ದಕ್ಕೆ ಎಷ್ಟು ಇಲ್ಲಿ ದುಡ್ಡು ಬಂದಾಗ ಖಾಲಿ ಓಟಿಗೋಸ್ಕರ ಹೆಂಡ ಬಿರಿಯಾನಿ ಕೊಟ್ಟು ಆರಾಮಾಗಿ ಓಟ್ ತೆಗೆದುಕೊಳ್ತಾರೆ. ಎಲೆಕ್ಷನಿಗೋಸ್ಕರ ಮಾತ್ರ ಮಾಡಿದ್ರೆ ಅದು ಅಲ್ಲ, ಜನರಿಗೆ ಅದು ತಲುಪಲ್ಲ.